ಈಗ ನಾನು ಎಲ್ಲ ಹೋಗ್ತಾ ಇದ್ದೀನಿ ಎಲ್ಲರಲ್ಲಿ ನಮ್ಮ ಗಾಂಧಿ ಭವನ ಗಾಂಧಿ ಬಾವಿ ಕೆಲವು ಕಡೆ ಎಲ್ಲ ಬಂದು ನೋಡ್ಕೊಂಡು ಬರ್ತಾ ಇದ್ದಾರೆ ನಮ್ಮ ಬೆಳಗಾವಿ ವಿಭಾಗದ ಎಲ್ಲ ಲೀಡರ್ಸ್ ಕಚೇರಿ ರಾಜಕೀಯ ಚರ್ಚೆ ರಾಜಕೀಯವಾಗಿ ನಾವು ದೇಶದ ಇತಿಹಾಸ ದೇಶಕ್ಕೆ ಸ್ವಾತಂತ್ರ್ಯ ತಂದು ತಂದುಕೊಟ್ಟಂತ ನೂರು ವರ್ಷ ಆಗಿದೆ ಗಾಂಧಿ ಭಾರತ ಅಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಪಕ್ಷನೂ ಹಮ್ಮಿಕೊಂಡಿದೆ ಸರ್ಕಾರ ಹಮ್ಮಿಕೊಂಡಿದೆ ಈ ಹಿನ್ನೆಲೆಯಲ್ಲಿ ಇದೆ ಗಾಂಧಿ ಆ್ಯಕ್ಷನ್ ಕೂಡ ಈಗಾಗಲೇ ಮಾಡ್ತಾ ಇದ್ದಾರೆ ಇಬ್ರು ವಿರೋಧ ಪಕ್ಷದ ನಾಯಕರು ಬರ್ತಾ ಇದ್ದಾರೆ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಇದ್ದಾರೆ ಸೊ ಇದೆಲ್ಲ ಜಾಗಗಳನ್ನೆಲ್ಲ ನಗರ ಪ್ರಿಪರೇಷನ್ಸ್ ಆಗ್ತಾ ಇದೆ ಇಡೀ ರಾಜ್ಯದ ಎಲ್ಲ ಜನರಿಗೆ ಪಕ್ಷ ಭೇದವನ್ನು ಬರೆದು ಈ ಒಂದು ಐತಿಹಾಸಿಕವಾದಂಥ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ನಾವು ಆಹ್ವಾನಿಸ್ತಾ ಇದ್ದೀವಿ ಯಾರು ಬೇಕಾದರೂ ಈ ಪಾರ್ಟಿಸಿಪೇಟ್ ಮಾಡಬಹುದು ಸೊ ಈ ವರ್ಕಿಂಗ್ ಕಮಿಟಿ ನಡೀತದೆ ವರ್ಕಿಂಗ್ ಕಮಿಟಿ ಮಾತ್ರ ವರ್ಕಿಂಗ್ ಕಮಿಟಿ ಮೆಂಬರ್ಸ್ ಇರ್ತಾರೆ ನಿಖಿತ್ಗೆ ಎಲ್ಲ ಸಂಸದ ಸದಸ್ಯರಿಗೆ ಶಾಸಕರಿಗೆಲ್ಲ ಕೂಡ ಅವಾರ್ಡ್ ಗಾಂಧಿ ಸ್ಟ್ಯಾಚ್ಯುಗೂ ಕೂಡ ಎಲ್ಲ ಶಾಸಕರು ಎಲ್ಲ ಪಕ್ಷದ ಶಾಸಕರು ಅದರ ಉದ್ಘಾಟನೆಯಲ್ಲಿ ಮಾನಿಪವಾಡಿ ವಾದವನ್ನು ಸಿಬಿಐ ವಹಿಸುವಂತೆ ವಿಜೇಂದ್ರೆ ಸರ್ ಸ್ವಾಮೀಜಿಗಳು ಹೋರಾಟ ಮಾಡ್ತಿದ್ದಾರೆ ಪಂಜಾಬ್ ಸಮಾಜಕ್ಕೆ ಮೀಸಲಾತಿ ಕೊಡ್ಬೇಕು ಆದ್ರೆ ಸಿದ್ದರಾಮಯ್ಯ ಅವರು ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡ್ತಿದ್ದಾರೆ ಜೊತೆಗೆ ಏನು ಅಧಿಕಾರಿಗಳ ಲಾಠಿ ಚಾರ್ಜ್ ಮಾಡಿದ್ದಾರೆ ಅವ್ರನ್ನ ವಜಾ ಮಾಡುವವರೆಗೂ ನಮ್ಮ ಹೋರಾಟ ನಿರಂತರವಾಗಿ ಧರಣಿ ಮಾಡ್ತಿದ್ದಾರೆ

ರಾಜಕೀಯವಾಗಿ ನಾವು ದೇಶದ ಇತಿಹಾಸ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂತ ನೂರು ವರ್ಷ ಆಗಿದೆ ಗಾಂಧಿ ಭಾರತ ಅಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೆವು ಪಕ್ಷನೂ ಹಮ್ಮಿಕೊಂಡಿದೆ ಸರ್ಕಾರನೂ ಹಮ್ಮಿಕೊಂಡಿದೆ ಈ ಹಿನ್ನೆಲೆಯಲ್ಲಿ ಇದೆ ಆಮೇಲೆ ಗಾಂಧಿ ಸ್ಟ್ಯಾಕ್ಷನ್ ಕೂಡ ಈಗಾಗಲೇ ಮಾಡ್ತಾ ಇದ್ದಾರೆ ಇಬ್ಬರು ವಿರೋಧ ಪಕ್ಷದ ನಾಯಕರುಗಳು ಬರ್ತಾ ಇದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಇದ್ದಾರೆ ಸೊ ಇದೆಲ್ಲ ಜಾಗಗಳನ್ನೆಲ್ಲ ನಗರ ಪ್ರಿಪರೇಷನ್ಸ್ ಆಗ್ತಾ ಇದೆ ಇಡೀ ರಾಜ್ಯದ ಎಲ್ಲ ಜನರಿಗೆ ಪಕ್ಷ ಭೇದವನ್ನು ಬಾರ ಈ ಒಂದು ಐತಿಹಾಸಿಕವಾದಂಥ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ನಾವು ಭಾವಿಸ್ತಾ ಇದ್ದೀವಿ ಯಾರು ಬೇಕಾದರೂ ಈ ಪಾರ್ಟಿಸಿಪೇಟ್ ಮಾಡಬಹುದು ಸೊ ಈ ವರ್ಕಿಂಗ್ ಕಮಿಟಿ ನಡೀತದೆ ವರ್ಕಿಂಗ್ ಕಮಿಟಿ ಮಾತ್ರ ವರ್ಕಿಂಗ್ ಕಮಿಟಿ ಮೆಂಬರ್ಸ್ ಇರ್ತಾರೆ ನಿತ್ಯಕ್ಕೆ ಎಲ್ಲ ಸಂಸತ್ ಸದಸ್ಯರಿಗೆ ಶಾಸಕರಿಗೆಲ್ಲ ಕೂಡ ಆವಾರ್ಸ್ತೀವಿ ಗಾಂಧಿ ಸ್ಟ್ಯಾಚ್ಯೂ ಕೂಡ ಎಲ್ಲ ಶಾಸಕರು ಎಲ್ಲ ಪಕ್ಷದ ಶಾಸಕರು ಅದು ಉದ್ಘಾಟನೆಯಲ್ಲಿ ನಾವು ಎಲ್ಲರೂ ಕೂಡ ನಾವು ಸರ್ ಸ್ವಾಮೀಜಿಗಳು ಹೋರಾಟ ಮಾಡ್ತಿದ್ದಾರೆ ಪಂಜಾಬಾಲಿ ಸಮಾಜಕ್ಕೆ ಕೂಯೆ ಮೀಸಲಾತಿ ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಆದ್ರೆ ಸಿದ್ದರಾಮಯ್ಯ ಅವರು ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡ್ತಿದ್ದಾರೆ ಜೊತೆಗೆ ಏನು ಅಧಿಕಾರಿಗಳ ಲಾಠಿ ಚಾರ್ಜ್ ಮಾಡಿದ್ದಾರೆ ಅವ್ರನ್ನ ನಮ್ಮ ಹೋರಾಟ ನಿರಂತರವಾಗಿರುತ್ತದೆ ಮಾಡ್ತಿದ್ದಾರೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ